Hello everyone, welcome back to channel ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಬಂದು B M T C student bus ಪಾಸ್ನ ಯಾವ ರೀತಿ ನಾವು ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ. ನಿಮ್ಮ ಫೋನ್, ಲ್ಯಾಪ್ಟಾಪ್ ಅಥವಾ ಪಿ ಸಿಯಲ್ಲಿ ಕ್ರೋಮ್ ಅಥವಾ ಮೈಕ್ರೋಸಾಫ್ಟ್ ಬ್ರೌಸರ್ನ ಓಪನ್ ಮಾಡಿ ಸರ್ಚ್ ಬಾರಲ್ಲಿ ಹೋಗಿ ಸೇವಾ ಸಿಂಧು ಪ್ಲಸ್ ಅನ್ನೋದನ್ನು ನೀವು ಟೈಪ್ ಮಾಡಬೇಕಾಗುತ್ತೆ. ಟೈಪ್ ಮಾಡಿದಾದ್ಮೇಲೆ ಸರ್ಚ್ ಮಾಡಿ, ಅದಾದಮೇಲೆ ಸೇವಾ ಸಿಂಧು ವೆಬ್ಸೈಟ್ ಫಸ್ಟಲ್ಲೇ ಕಾಣಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಒಂದು ಟೂ ಸೆಕೆಂಡ್ಸ್ ವೆಯ್ಟ್ ಮಾಡಿ ಪೇಜ್ ಓಪನ್ ಆಗುತ್ತೆ. ಅದಾದಮೇಲೆ ಅಪ್ಲೈ ಫಾರ್ ಸರ್ವೀಸ್ ಅಂತ ಒಂದು ಬಾಕ್ಸ್ ಸಿಗುತ್ತೆ. ಎರಡು ಬಾಕ್ಸಲ್ಲಿ ಫಸ್ಟ್ನೇದು ಬಂದು ನೀವು ನಿಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ, ಮೊಬೈಲ್ ಅಥವಾ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಅದು ಎಂಟ್ರಿ ಮಾಡಿದಾದಮೇಲೆ ಗೆಟ್ ಒ ಟಿ ಪಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಒ ಟಿ ಪಿ ನಿಮ್ಮ ಮೊಬೈಲ್ ನಂಬರ್ಗೆ ಬರುತ್ತೆ. ಬಂದಿದ್ದ ಒ ಟಿ ಪಿನ ನೀವು ಒ ಟಿ ಪಿ ಬಾಕ್ಸಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಏನು ಒ ಟಿ ಪಿ ಬಂದಿದೆ ಅದು ಒ ಟಿ ಪಿ ಎಂಟ್ರಿ ಮಾಡಿದಾದಮೇಲೆ ಕೆಳಗಡೆ ಇರೋ ಕ್ಯಾಪ್ಚಾ ಕೋಡ್ನ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಯಾವ ಕ್ಯಾಪ್ಚಾ ಬಂದಿದ್ರೆ ಅದನ್ನು ಎಂಟ್ರಿ ಮಾಡಿದಾದಮೇಲೆ ನೀವು ಸಬ್ಮಿಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಒಂದು ಟೂ ಸೆಕೆಂಡ್ಸ್ ವೆಯ್ಟ್ ಮಾಡಿದ್ರೆ ಅದು ಹೋಮ್ ಪೇಜಿಗೆ ಕರ್ಕೊಬರುತ್ತೆ. ಕೆಲವೊಂದು ಸಮಯದಲ್ಲಿ ಡೈರೆಕ್ಟಾಗಿ ಹೋಮ್ ಪೇಜಿಗೆ ಕರ್ಕೊಬರುತ್ತೆ, ಇನ್ನೊಂದು ಸಲ ಮತ್ತೆ ಅದೇ ಆಪ್ಷನ್ನೇ ಕೇಳುತ್ತೆ. ಆವಾಗಲೇ ಏನು ಎಂಟ್ರಿ ಮಾಡಿದ್ರಲ್ವ ಟೂ ಟೈಮ್ಸ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಅದಾದಮೇಲೆ ಅಪ್ಲೈ ಸರ್ವಿಸಸ್ಗೆ ಹೋಗಿ ಸರ್ಚ್ ಬಾರಲ್ಲಿ ಬಿ ಎಮ್ ಟಿ ಸಿ ಅಂತ ಸರ್ಚ್ ಮಾಡಬೇಕಾಗುತ್ತೆ. ಅದಾದಮೇಲೆ ಒಂದು ಫೈವ್ ಆಪ್ಷನ್ಸ್ ಕಾಣಿಸುತ್ತೆ ನಿಮಗೆ. ಅದರಲ್ಲಿ ನಿಮಗೆ ಬೇಕಾಗಿರೋದು application for B M T C student bus pass ಅನ್ನೋದ್ರ ಬಗ್ಗೆ. ಅದ್ರ ಮೇಲೆ ಒನ್ ಟೈಮ್ ಕ್ಲಿಕ್ ಮಾಡಿದಾದಮೇಲೆ ಸ್ಟೂಡೆಂಟ್ ಪಾಸ್ ಅಪ್ಲಿಕೇಶನ್ ಅಂತ ಇರುತ್ತೆ. ಅದನ್ನು ಡೌನ್ಲೋಡ್ ಮಾಡಿ ಮೊದಲೇ ನೀವು ಸೀಲ್ ಸಿಗ್ನೇಚರ್ ಮಾಡಿ ಇಟ್ಕೋಬೇಕಾಗುತ್ತೆ ಡಾಕ್ಯುಮೆಂಟು. ಅದಾದಮೇಲೆ ಅಪ್ಲೈ ಫಾರ್ ಸರ್ವಿಸ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಪ್ರೊಸೀಡಲ್ಲಿ ಹೋಗಬೇಕು. ಅದೋದ್ಮೇಲೆ ನೆಕ್ಸ್ಟು ನಿಮಗೊಂದು ಓಪನ್ ಆಗುತ್ತೆ ಒಂದು ಡೈಲಾಗ್ ಬಾಕ್ಸು. ಅದರಲ್ಲಿ ಸಿಟಿಸನ್ಶಿಪ್ ಬಗ್ಗೆ ಕೇಳ್ತಾರೆ, ಇಂಡಿಯನ್ ಅಥವಾ ಫಾರಿನ್ ಅಂತ. ಇಂಡಿಯನ್ ಸಿಟಿಸನ್ನ ಕ್ಲಿಕ್ ಮಾಡಿ Aadhaar O T P authentication ಅನ್ನೋ ಆಪ್ಷನ್ ಮೇಲೆ ಸ್ಟೆಪ್ ಒನ್ ಅದು, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ Aadhaar E K Y C ಮಾಡಬೇಕಾಗುತ್ತೆ. ಒಂದು ಶಾರ್ಟಾಗಿ ನೀವು ನಿಮ್ಮ ಆಧಾರ್ ನಂಬರ್ನ ಅಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಆಧಾರ್ ನಂಬರ್ನ ಎಂಟ್ರಿ ಮಾಡಿದಾದಮೇಲೆ ಅಲ್ಲಿ ಕೆಳಗಡೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ, ಇದನ್ನು ಯಾವ ಪರ್ಪಸ್ಗೋಸ್ಕರ ಬಳಸ್ಕೊತಾ ಇದ್ದೀರಾ ಅಂತ. ಅದನ್ನು ರೀಡ್ ಮಾಡಿ ಅದನ್ನು ಟಿಕ್ ಮಾರ್ಕ್ನ ಮಾಡಿದಾದಮೇಲೆ ಒ ಟಿ ಪಿ ಅನ್ನೋ ಕಾಲಮಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ ನೀವು. ಅದನ್ನು ಮಾಡಿದಾದಮೇಲೆ ಕೆಳಗಡೆ ಜನ್ರೇಟ್ ಒ ಟಿ ಪಿ ಅನ್ನೋ ಆಪ್ಷನ್ ಪಾಪಪ್ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಪೇಜ್ ಟು ಸೆಕೆಂಡ್ಸ್ ವೆಯ್ಟ್ ಮಾಡಿದ ತಕ್ಷಣ ಲೋಡ್ ಆಗುತ್ತೆ. ಮತ್ತು ಅದಾದಮೇಲೆ ಒ ಟಿ ಪಿ ನಿಮ್ಮ ಮೊಬೈಲ್ ನಂಬರ್ಗೆ ಹೋಗಿರುತ್ತೆ. ಓಕೆ ಅನ್ನೋ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ಟು ನೆಕ್ಸ್ಟು ನಿಮಗೆ ಬಂದಿರೋ ಮೊಬೈಲ್ ನಂಬರ್ಗೆ ಬಂದಿರುವ ಒ ಟಿ ಪಿನ ಅಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಒ ಟಿ ಪಿ ಎಂಟ್ರಿ ಮಾಡಿದಾದಮೇಲೆ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದೊಂದು ಸ್ವಲ್ಪ ಪ್ರೊಸೆಸಿಂಗ್ ಟೈಮ್ ತೊಗೊಳುತ್ತೆ. ಅದು ಪೇಜ್ ಲೋಡ್ ಆಗಿದ ತಕ್ಷಣ ಮತ್ತೆ ಕ್ಲಿಕ್ here to return ಅನ್ನೋ ಒಂದು ಪಾಪಪ್ ಆಗುತ್ತೆ ಪೇಜು. ಅದಾದಮೇಲೆ ಮತ್ತೆ ಫಸ್ಟ್ ಪೇಜ್ಗೆ ಯಾವ್ದು ಬಂದಿದ್ರೋ ಅದಕ್ಕೆ ಹೋಗ್ತೀರಾ. ಅಲ್ಲಿ ಕ್ಲಿಕ್ ಟು ಗೆಟ್ ಡೇಟಾ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೀವು ನಿಮ್ಮ Aadhaar card K Y C ಮಾಡಿದ್ರಲ್ವ, ಅದ್ರದ್ದು ಡೀಟೇಲ್ಸ್ ಎಲ್ಲ ನಿಮ್ಮದು ಬರುತ್ತೆ, ನಿಮ್ಮ ನೇಮು ಮತ್ತು ಫೋಟೋಗ್ರಾಫ್ ಆಟೋಮೆಟಿಕ್ಕಾಗಿ. ಅದಕ್ಕೆ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಓಕೆ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ ಅದಾದಮೇಲೆ ನಿಮ್ಮ ನೇಮು ಮತ್ತು ಫೋಟೋಗ್ರಾಫ್ ಆಗಲೇ ಬಂದಿರುತ್ತೆ. ನೆಕ್ಸ್ಟು ನೀವು ನಿಮ್ಮ ಫಾದರ್ ನೇಮ್ನ ಎಂಟ್ರಿ ಮಾಡಬೇಕಾಗುತ್ತೆ. ಅದಾದಮೇಲೆ ನೆಕ್ಸ್ಟು ನಿಮ್ಮ ಮದರ್ ನೇಮ್ನ ನೀವು ಎಂಟ್ರಿ ಮಾಡಬೇಕಾಗುತ್ತೆ.
ಮದರ್ ನೇಮ್ ಎಂಟ್ರಿ ಮಾಡಿದಾದಮೇಲೆ ನೀವು ನಿಮ್ಮ ಮೊಬೈಲ್ ನಂಬರು ಯಾವುದು ಆಧಾರ್ ಕಾರ್ಡ್ ಲಿಂಕ್ ಆಗುತ್ತೋ ಅದೇ ಮೊಬೈಲ್ ನಂಬರ್ ಹಾಕಬೇಕಾಗುತ್ತೆ. ಆ ಮೊಬೈಲ್ ನಂಬರ್ ಹಾಕಿದಾದಮೇಲೆ ಆ ಮೊಬೈಲ್ ನಂಬರ್ಗೊಂದು ಒ ಟಿ ಪಿ ಬರುತ್ತೆ. ನೆಕ್ಸ್ಟ್ ಆಪ್ಷನ್ ಮೇಲೆ ಎಲ್ಲಿ ಕ್ಲಿಕ್ ಮಾಡಿದ್ರೂ ಬರುತ್ತೆ. ಆ ಮೊಬೈಲ್ ನಮಗೆ ಮೊಬೈಲ್ ನಂಬರ್ಗೆ ಬಂದಿರೋ ಒ ಟಿ ಪಿನ ಒ ಟಿ ಪಿ ಬಾಕ್ಸಲ್ಲಿ ಎಂಟರ್ ಮಾಡಿ. ಒ ಟಿ ಪಿ ಎಂಟರ್ ಮಾಡಿದಾದಮೇಲೆ ಕ್ಲಿಕ್ ಆನ್ ವ್ಯಾಲಿಡೇಟ್ ಅಂತ ಒಂದು ಆಪ್ಷನ್ ಇರುತ್ತೆ. ಅದನ್ನು ನೋಡಿಬಿಟ್ಟು ನೀವು ವ್ಯಾಲಿಡೇಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಒ ಟಿ ಪಿ ವೆರಿಫೈ ಆಗುತ್ತೆ, ಕರೆಕ್ಟಾ ಇಲ್ವಾ ಅಂತ. ಓಕೆ ಅಂತ ಎಂಟರ್ ಮಾಡಿದಾದಮೇಲೆ ನೀವು ರೇಷನ್ ಕಾರ್ಡ್ ಕೂಡ ನಿಮ್ಮ ಜೊತೆ ಇರಬೇಕಾಗುತ್ತೆ. ಅದಕ್ಕೆ ಮುಂಚೆ ಇಮೇಲ್ಗೆ ಹೋಗೋಣ. ಇಮೇಲ್ I D ನಿಮ್ದು ಯಾವುದಿರುತ್ತೆ ಆ ಇಮೇಲ್ I ಡಿನ ನೀವು ಎಂಟರ್ ಮಾಡಬೇಕಾಗುತ್ತೆ. ನೆಕ್ಸ್ಟು ರೇಷನ್ ಕಾರ್ಡ್ ನಂಬರ್ನ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ರೇಷನ್ ಕಾರ್ಡ್ ನಂಬರ್ನ ನೀವು ಇವಾಗ ಎಂಟ್ರಿ ಮಾಡಬೇಕಾಗುತ್ತೆ. ಅದಾದಮೇಲೆ ಕೆಳಗಡೆ ಕ್ಯಾಸ್ಟ್ ಕ್ಯಾಟಗರಿ ಅಂತ ಇದೆ. ಕ್ಯಾಸ್ಟ್ ಕ್ಯಾಟಗರಿಯಲ್ಲಿ ನೀವು ಯಾವ ಕ್ಯಾಸ್ಟ್ಗೆ ಬಿಲಾಂಗ್ ಮಾಡ್ತೀರಾ, ಜನರಲ್ ಅಂತ. ನಾನು ಜನರಲ್ ಬಿಲಾಂಗ್ ಆಗ್ತಿದ್ದೀನಿ, ಸೊ ಜನರಲ್ಗೆ ಸೆಲೆಕ್ಟ್ ಮಾಡ್ತೀನಿ. ನೀವು ನಿಮ್ದೊಂದು ಸೆಲೆಕ್ಟ್ ಮಾಡಿ. ಯಾವುದಾದ್ಮೇಲೆ ಕಮ್ಯುನಿಕೇಷನ್ ಅಡ್ರೆಸ್ ಅಂದರೆ ನೀವು ಇವಾಗ ಪ್ರೆಸೆಂಟ್ ಅಡ್ರೆಸ್ ಯಾವುದಿದ್ರೆ ಅದು ಪರ್ಮನೆಂಟ್ ಅಡ್ರೆಸ್ಸಾ ಅಂತ ಕೇಳ್ತಾ ಇದೆ. ನೀವು ಪ ಪ್ರೆಸೆಂಟ್ ಅಡ್ರಲ್ಲೇ ಇದ್ದರೆ ಅದೇ ಅಡ್ರೆಸ್ನ ಎಸ್ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ನೆಕ್ಸ್ಟು ನೀವು ನಿಮ್ಮ ಅಡ್ರೆಸ್ಸು ಎಲ್ಲಿದ್ದೀರಾ ಆ ಊರ ಹೆಸ್ರನ್ನ ಫಸ್ಟ್ ಎಂಟ್ರಿ ಮಾಡಿ. ಆ ಊರ ಹೆಸರು ಎಂಟ್ರಿ ಮಾಡಿದಾದಮೇಲೆ ನೆಕ್ಸ್ಟು ಕಂಟ್ರಿ ಆಟೋಮೆಟಿಕ್ ಅದೇ ಇಂಡಿಯಾ ಸೆಟ್ ಆಗಿರುತ್ತೆ. ಸ್ಟೇಟ್ ಆಟೋಮೆಟಿಕ್ ಅದೇನೇ ಕರ್ನಾಟಕ ಸೆಟ್ ಆಗಿರುತ್ತೆ. ಅದಾದಮೇಲೆ ಡಿಸ್ಟಿಕ್ ಸೆಲೆಕ್ಟ್ ಮಾಡಿ, ಬ್ಯಾಂಗ್ಳೂರು ಅರ್ಬನ್ ರೂರಲ್ ಅಂತ. ಅದಾದಮೇಲೆ ನೆಕ್ಸ್ಟ್ ನೀವು ಸೆಕೆಂಡ್ ಕಮ್ಯುನಿಕೇಷನ್ ಅಡ್ರೆಸ್ ಲೈನ್ನ ನೀವು ಎಂಟ್ರಿ ಮಾಡಬೇಕಾಗುತ್ತೆ, ಯಾವುದಕ್ಕೆ ಬರುತ್ತೆ ಅದು ಅನ್ನೋದನ್ನು, ಹೋಬ್ಳಿ ಯಾವ್ದು ಬರುತ್ತೆ ಅನ್ನೋದನ್ನು. ನೆಕ್ಸ್ಟು ತರ್ಡ್ ಒನ್ನು ಯಾವ ತಾಲೂಕು ಬರುತ್ತೆ ಅನ್ನೋದನ್ನು ಎಂಟ್ರಿ ಮಾಡಿ. ನೆಕ್ಸ್ಟು ಅದಾದಮೇಲೆ ತಾಲೂಕು ಎಂಟರ್ ಆದಮೇಲೆ ನೆಕ್ಸ್ಟು ಪಿನ್ ಕೋಡ್ನ ಎಂಟ್ರಿ ಮಾಡಬೇಕಾಗುತ್ತೆ, ನಿಮ್ಮ ತಾಲೂಕು ಪಿನ್ ಕೋಡ್ನ. ಅದನ್ನು ಎಂಟ್ರಿ ಮಾಡಿದ ನೆಕ್ಸ್ಟು ನೀವು ಸ್ಟೂಡೆಂಟ್ ಕ್ಯಾಟಗರಿಗೆ ಬರ್ತೀರಾ, ಅಂದರೆ ಕೋರ್ಸ್ ಯಾವ್ದು ಓದ್ತಾ ಇದ್ದೀರಾ ಅದನ್ನು ಪ್ಲೀಸ್ ಸೆಲೆಕ್ಟ್ ಅನ್ನೋ ಆಪ್ಷನ್ ಮೇಲೆ ಹೋದ್ಮೇಲೆ ನಿಮ್ಗೊಂದಷ್ಟು ಆಪ್ಷನ್ಸ್ ಬರುತ್ತೆ, ಯಾವ್ದು ನೀವು ಪರ್ಸ್ಯೂ ಮಾಡ್ತಾ ಇದ್ದೀರಾ ಅಂತ. ಅದರಲ್ಲಿ ನೀವು ಯಾವ್ದು ಪರ್ಸ್ಯೂ ಮಾಡ್ತಾ ಇದ್ದೀರಾ ಆ ಆಪ್ಷನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಮಾಡಿದಾದಮೇಲೆ ಆ ಒಂದು ರಿಜಿಸ್ಟರ್ ನಂಬರ್ನ ಕೇಳುತ್ತೆ, ನೀವು ಯಾವ ಕೋರ್ಸ್ ಓದ್ತಾ ಇದ್ದೀರಾ ಅದರ ರಿಲೇಟೆಡು. ನೆಕ್ಸ್ಟು ಅಲ್ಲಿ ಎಸ್ ಅಂದರೆ ನಿಮ್ಮ ಹತ್ರ ಇದ್ದರೆ ಎಸ್ ಅಂತ ಹೊಡೀರಿ, ಇಲ್ಲಾಂದರೆ ನೋ ಅಂತ ಹೊಡೀರಿ. ನೆಕ್ಸ್ಟು ಅದಾದಮೇಲೆ ನಿಮ್ಮ ಹತ್ರ ಇರುವ ಆ U U C M S I D ಅಥವಾ ಯಾವುದೇ ಒಂದು ರಿಜಿಸ್ಟರ್ ನಂಬರ್ ಏನು ನೀವು ಸೆಲೆಕ್ಟ್ ಮಾಡಿರ್ತೀರ ಅದ್ರ ಮೇಲೆ ಬಂದಿರುತ್ತೆ, ಆ ಐ ಡಿನ ನೀವು ಅಲ್ಲಿ ಹಾಕಬೇಕಾಗುತ್ತೆ. ಅದನ್ನು ಅಲ್ಲಿ ಹಾಕಿದ ತಕ್ಷಣ ನೆಕ್ಸ್ಟು ಯಾವುದೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ ಡೀಟೇಲ್ಸ್ ಫೆಚ್ ಆಗಿಬಿಡುತ್ತೆ. ನೀವು ಯಾವ ಕಾಲೇಜು, ನಿಮ್ಮ ಹೆಸರು, ನೀವು ಕೋರ್ಸು, ನೀವು ಯಾವ ಕೋರ್ಸ್ ಇಯರಲ್ಲಿ ಇದ್ದೀರಾ ಅನ್ನೋದು ಡೀಟೇಲ್ಸ್ ಅದೇ ಆಟೋಮೆಟಿಕ್ಲಿ ಬರುತ್ತೆ. ಬಂದಿದ್ದಾದಮೇಲೆ ನೆಕ್ಸ್ಟು ಪ್ರಯಾಣದ ಬಗ್ಗೆ ನೀವು ಡೀಟೇಲ್ಸ್ನ ಹಾಕಬೇಕಾಗುತ್ತೆ. ಯಾವ ಸ್ಟಾಪಿಂದ ಯಾವ ಸ್ಟಾಪ್ಗೆ ಹೋಗ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಹಾಕಬೇಕಾಗುತ್ತೆ. ಫಸ್ಟು ಫ್ರಮ್ ಸ್ಟಾಪು, ನೀವು ಎಲ್ಲಿ ಹತ್ತುತ್ತಾ ಇದ್ದೀರಾ ಆ ಡೀಟೇಲ್ಸ್ನ ಹಾಕಬೇಕಾಗುತ್ತೆ. ಅದನ್ನು ನೀವು ಇಲ್ಲಿ ಸ್ಕ್ರಾಲ್ ಮಾಡಿ ಆದರೂ ನೀವು ಸೆಲೆಕ್ಟ್ ಮಾಡ್ಬೋದು, ಅಥವಾ ಟೈಪ್ ಮಾಡಿ ಆದರೂ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಒಟ್ಟಿನಲ್ಲಿ ಕರೆಕ್ಟಾಗಿ ನೀವು ಎಲ್ಲಿ ಹತ್ತುತ್ತಾ ಇದ್ದೀರಾ ಅನ್ನೋದನ್ನು ಅಲ್ಲಿ ಎಂಟ್ರಿ ಮಾಡಿ. ನೆಕ್ಸ್ಟ್ ಅದಾದಮೇಲೆ ಟೂ ಸ್ಟಾಪು, ನೀವು ಎಲ್ಲಿ ಇಳೀತಾ ಇದ್ದೀರಾ ಅನ್ನೋದನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಸಿಂಗಲ್ ಕ್ಲಿಕ್ ಮಾಡಿ ವೆಯ್ಟ್ ಮಾಡಿ, ಡೈಲಾಗ್ ಬಾಕ್ಸ್ ಒಂಚೂರು ಡಿಲೇ ಆಗುತ್ತೆ ಬರೋದು. ಅದಾದಮೇಲೆ ಟೈಪ್ ಆದರೂ ಮಾಡಿ ಅಥವಾ ಸ್ಕ್ರೋಲ್ ಆದರೂ ಮಾಡಿ, ಒಟ್ಟಿನಲ್ಲಿ ನೀವು ಇಳೀತಾ ಇರೋ ಸ್ಟಾಪ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.
ಸೆಲೆಕ್ಟ್ ಮಾಡ್ಕೊಂಡಿದ್ದಾದಮೇಲೆ ವಯಾ ಒನ್ನಿಗೆ ಬನ್ನಿ. ನೀವು ಬರ್ತಾ ಇರೋ ರೂಟಲ್ಲಿ ಒಂದು ಸ್ಟಾಪು ಯಾವ ಮಾರ್ಗದಲ್ಲಿ ಬರುತ್ತೆ ಆ ಸ್ಟಾಪ್ನ ಒಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಯರ್ ಬೈ ನೀವು ಹತ್ತಿ ಇಳಿಯೋ ಅಂಥ ಒಂದು ಸ್ಟಾಪು, ಅಂದರೆ ಅಕಸ್ಮಾತ್ ನಾಳೆ ದಿನ ಬಸ್ ಚೇಂಜ್ ಮಾಡ್ಕೋ ಟೈಮ್ ಬಂದರೆ ಚೇಂಜ್ ಮಾಡೋದಕ್ಕೋಸ್ಕರ. ನೆಕ್ಸ್ಟು ವಯಾ ಟೂ ಅಲ್ಲಿ ನೆಕ್ಸ್ಟು ನಿಯರ್ ಬೈ ಕಾಲೇಜ್ ಹತ್ರ ನಿಯರ್ ಬೈ ಒಂದು ಸ್ಟಾಪ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲಿ ನೀವು ಬಸ್ ಹತ್ತಿ ಇಳಿಬೋದು. ಅಕಸ್ಮಾತ್ ಅಲ್ಲಿ ಹತ್ತಕ್ಕಾಗಿಲ್ಲ ಅಂದರೆ ಅದನ್ನು ಸೆಲೆಕ್ಟ್ ಮಾಡಿ, ಯಾವ ಮಾರ್ಗದಲ್ಲಿ ಬರುತ್ತೆ ಅದು ಅನ್ನೋದನ್ನು. ಅದನ್ನು ಸೆಲೆಕ್ಟ್ ಮಾಡಿದಾದಮೇಲೆ ಅದನ್ನು ಸೆಲೆಕ್ಟ್ ಮಾಡಿದಾದಮೇಲೆ ಆಲ್ಮೋಸ್ಟ್ ಪ್ರೋಸೆಸ್ ಕಂಪ್ಲೀಟ್ ಆಯಿತು ಸೆವೆಂಟಿ ಪರ್ಸೆಂಟು. ನೆಕ್ಸ್ಟು ಎಲ್ಲಿಂದ ಪಾಸ್ ಎಲ್ಲಿವರೆಗೂ ಇದೆ ಅನ್ನೋದನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಆಮೇಲೆ ಅಮೌಂಟ್ ಎಷ್ಟು ಕಟ್ಟಬೇಕು ನೀವು ಪಾಸ್ನ ಪಡಿಬೇಕು ಅನ್ನೋದು ಅದನ್ನು ಕೂಡ ನೋಡ್ಬೋದು. ಅದಾದಮೇಲೆ ಒಂಚೂರು ಇನ್ಸ್ಟ್ರಕ್ಷನ್ ಇದೆ, ಟರ್ಮ್ಸ್ ಆ್ಯಂಡ್ ಕಂಡೀಷನು, ಅದನ್ನು ನೀವು ವಿಡಿಯೋ ಪಾಸ್ ಮಾಡಿ ನೋಡ್ಬೋದು ಏನದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ ಅಂತ. ನೆಕ್ಸ್ಟು I agree ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನೀವು ನೆಕ್ಸ್ಟು ವರ್ಡ್ ವೆರಿಫಿಕೇಷನ್ ಕಡೆ ಬಂದು ಅಲ್ಲೇನು ಆ ಬ್ಲ್ಯಾಕ್ ಬಾಕ್ಸಲ್ಲಿ ಕಾಣ್ತಾ ಇದೆ ಅಲ್ಲಿರುವ ಕೋಡ್ನ ನೀವು ಆ ಬಾಕ್ಸ್ ಒಳಗಡೆ ಎಂಟ್ರಿ ಮಾಡಬೇಕಾಗುತ್ತೆ ವಿತೌಟ್ ಎರರ್. ಎಂಟ್ರಿ ಮಾಡಿದಾದಮೇಲೆ ಡ್ರಾಫ್ಟಲ್ಲಿ ಒಂದ್ಸಲಿ ಬೇಕಾದರೆ ನೀವು ಕ್ಲಿಕ್ ಮಾಡಿ ಅದನ್ನು ನೋಡ್ಕೋಬೋದು, ಇಲ್ಲ ಅಂದರೆ ಸಬ್ಮಿಟ್ ಆಪ್ಷನ್ಗೆ ಡೈರೆಕ್ಟಾಗಿ ಹೋಗ್ಬೋದು. ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ ಒಂದ್ಸಲಿ ಎಲ್ಲ ಮೇಲೆಯಿಂದ ಕೆಳಗಡೆವರೆಗೂ ನೋಡಿ ಎಲ್ಲ ಡೀಟೇಲ್ಸ್ ಕರೆಕ್ಟಾಗಿ ಎಂಟ್ರಿ ಮಾಡಿದ್ದೀರಾ ಇಲ್ವಾ ಅನ್ನೋದನ್ನು. ಅದಾದಮೇಲೆ ಸಬ್ಮಿಟ್ ಆಪ್ಷನ್ನ ಕ್ಲಿಕ್ ಮಾಡಿ. ಅದಾದಮೇಲೆ ಒಂದೊಂದ್ಸಲಿ ಇರ್ರೆಸ್ಪಾನ್ಸ್ ಅಂತ ಬರುತ್ತೆ, not responding ಅಂತ ಬರುತ್ತೆ. ವೆಯ್ಟ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ ವೆಯ್ಟ್ ಮಾಡಿ. ಯಾಕಂದರೆ ಜಾಸ್ತಿ ಜನ ಸರ್ವರ್ ಯೂಸ್ ಮಾಡ್ತಾ ಇರ್ತಾರಲ್ವ, ಅದಕ್ಕೋಸ್ಕರ ಅದು ಒಂದೊಂದ್ಸಲಿ ಡಿಲೇ ಆಗುತ್ತೆ. ವೆಯ್ಟ್ ಮಾಡಿದಾದಮೇಲೆ ಈ ಥರ ನೆಕ್ಸ್ಟು ಪೇಜ್ ಪಾಪಪ್ ಆಗುತ್ತೆ. ಇದರಲ್ಲಿ ನೀವು ಹಾಕಿರೋ ಡೀಟೇಲ್ಸ್ ಎಲ್ಲ ಡ್ರಾಫ್ಟ್ ಕಾಪಿ ಥರ ನೋಡ್ಬೋದು. ಅದಾದಮೇಲೆ ಫುಲ್ ಕೆಳಗಡೆ ಸ್ಕ್ರೋಲ್ ಮಾಡಿ ಬಂದಮೇಲೆ ಅಟ್ಯಾಚ್ ಡಾಕ್ಯುಮೆಂಟ್ಸ್ ಅಂತ ಇರುತ್ತೆ, ಅನೆಕ್ಷರ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮತ್ತೊಂದು ಪಾಪಪ್ ಆಗುತ್ತೆ ಆಪ್ಷನ್ಸು. ಅದರಲ್ಲಿ ನೀವು ಫಸ್ಟು ಸ್ಟೂಡೆಂಟ್ ಪಾಸ್ ಅಪ್ಲಿಕೇಶನ್ನ ಒಂದು ಕಾಪಿ ಇರುತ್ತಲ್ವ, ಅದನ್ನು ಕಾಲೇಜಿಂದ ಸೀಲ್ ಸಿಗ್ನೇಚರ್ ಆಗಿರೋದು, ಅದನ್ನು ಆ ಫೈಲ್ನ ಅಟ್ಯಾಚ್ ಮಾಡಿ ಅಲ್ಲಿಗೆ. ಅಂದರೆ ಒಂದು ಎಮ್ ಬಿ ಒಳಗಿರಬೇಕು ಎಲ್ಲ ಫೈಲ್ಸು, ಅದನ್ನು ರಿಮೈಂಡರ್ ಮೈಂಡಲ್ಲಿ ಇಟ್ಕೊಳ್ಳಿ. ಬಂದು ಫೀಸ್ ಪೇಮೆಂಟ್ ರೆಸಿಪ್ಟ್ನ ಸೆಲೆಕ್ಟ್ ಮಾಡಿ, ಆ ಫೈಲ್ನ ಸೆಲೆಕ್ಟ್ ಮಾಡಿದಾದಮೇಲೆ ಅಟ್ಯಾಚ್ ಮಾಡಿ. ನೆಕ್ಸ್ಟು ತರ್ಡ್ ಒನ್ ಬಂದು ಫೋಟೋ ಆಫ್ ಅಪ್ಲಿಕೆಂಟು, ನಿಮ್ಮದು ಫೋಟೋ ಭಾವಚಿತ್ರ ಇರುತ್ತಲ್ವ, ಅದನ್ನು ಸೆಲೆಕ್ಟ್ ಮಾಡಿ, ಅದನ್ನು ಸೆಲೆಕ್ಟ್ ಮಾಡಿ ಕ್ಲಿಕ್ ಮಾಡಿ. ಆ ಮೂರು ಕಂಪ್ಲೀಟ್ ಆದಮೇಲೆ ಸಬ್ಮಿಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನಿಮ್ಮದು ಅಕ್ನಾಲೆಜ್ಮೆಂಟ್ ರೆಡಿ ಇರುತ್ತೆ, ಅಂದರೆ ನೀವು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿದ್ದೀರಾ, ಅಪ್ಲಿಕೇಶನ್ ಹಾಕಿದ್ದೀರಾ ಅಂತ. ಅದಾದಮೇಲೆ export to P D F ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾದಮೇಲೆ ಅದು ಡೌನ್ಲೋಡ್ ಆಗಿರುತ್ತೆ ಡೌನ್ಲೋಡ್ ಫೋಲ್ಡ್ರಲ್ಲಿ. ಅಲ್ಲೋಗಿ ಒಂದ್ಸಲಿ ವ್ಯೂ ಮಾಡಿ ಎಲ್ಲ ಡೀಟೇಲ್ಸ್ ಕರೆಕ್ಟಾಗಿದೆಯಾ ಅಂತ. ಈ ಅಕ್ನಾಲೆಜ್ಮೆಂಟು ಜನ್ರೇಟ್ ಆಗಿ ಒಂದು ಟೂ ತ್ರೀ ಅವರ್ಸ್ ಆದಮೇಲೆ ನೀವು ನಿಯರ್ ಬೈ ಬ್ಯಾಂಗ್ಳೂರ್ ಒನ್ ಅಥವಾ ಗ್ರಾಮ ಒನ್ನಲ್ಲಿ ಹೋಗಿ ನಿಮ್ಮ B M T C bus ಪಾಸ್ನ ನೀವು ಕಲೆಕ್ಟ್ ಮಾಡ್ಕೋಬೋದು ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಅಮೌಂಟ್ನ ಪೇ ಮಾಡಿದಾದಮೇಲೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋಯಿಂದ ಒಂದಷ್ಟು ಇನ್ಫಾರ್ಮೇಷನ್ ನೀವು ತಿಳ್ಕೊಂಡಿದ್ದೀರಾ, ಬಸ್ ಪಾಸ್ ಯಾವ ರೀತಿ ನಾವು ಅಪ್ಲೈ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.